ಎಷ್ಟು ಅದ್ಭುತದ ಅಂತ ಕೇಳಿದ್ರೆ, ಭೀಮ ದುರ್ಯೋಧನಕ್ಕೆ ಎಂದೂ ಆಗಲಿಲ್ಲ. ಭೀಮ ದುರ್ಯೋಧನಕ್ಕೆ ಎಂದೂ ಆಗಲಿಲ್ಲ. ಒಂದು ಪ್ರಸಂಗದೊಳಗೆ ಏನಾಯ್ತು ಅಂದ್ರೆ, ಇವನು ಮುಗಿಸೇ ಬಿಡ್ಬೇಕಂದವ ಭೀಮ ದುರ್ಯೋಧನನ ಮುಗಿಸೇ ಬಿಡ್ಬೇಕು. ಯಾಕಂದ್ರೆ ಇವು ಬರೇ ನಮಗೆ ವಿಷ ಹಾಕುದು, ಅದನ್ನು ಮಾಡೋದು, ಅರಿಗಿನ ಮನ್ಯಾಗ ಹಾಕಿ ಬೆಂಕಿ ಹಚ್ಚುದು, ಬರೇ ಇದನ್ನ ಮಾಡಾಕತ್ತ ನೀವು ದುರ್ಯೋಧನ. ಇವನು ಸುಮ್ಮ ಮುಗಿಸಿಬಿಟ್ಟು ಅಂದ್ರೆ ನಮ್ಮ ಅಣ್ಣಗಳು ಬೇಡ ಆತಾರ, ತಮ್ಮಗಳು ಬೇಡ ಆತಾರ, ಇವನು ಮುಗಿಸೇ ನಾವು ಬಿಡಬೇಕು ಅಂತ ಹೇಳಿ ವಿಚಾರ ಮಾಡಿ ಏನು ಮಾಡಿದ, ಆ ಕಡೆ ಈ ಕಡೆ ಹೋದ, ಸಿಕ್ಕಿದ, ಕೈಕಾಲು ಕಟ್ಟಿಬಿಟ್ಟು ಹೆಡಮೂರಿ ಕಟ್ಟಿ ಆತಾರಲ್ಲ, ಹೆಡಮೂರಿ ಕಟ್ಟಿಬಿಟ್ಟ. ಯಾರು? ಭೀಮ ದುರ್ಯೋಧನನ ಹೆಡಮೂರಿ ಕಟ್ಟಿ ಕೈಕಾಲು ಕಟ್ಟಿ ತೆಳಗೆ ಉಗದ. ಏನ್ ಮಾಡಕ್ಕಾಗ್ಲಿಲ್ಲ. ಗದಾ ತಗೊಂಡ, ಗದಾ ನೋಡ್ರೆ ತಾಕತ್, ಗದಾ ತಗೊಂಡ ಗದಾ ಎತ್ತಿಬಿದ. ದುರ್ಯೋಧನನ್ನ ನಾಶ ಮಾಡಿಬಿಟ್ಟಂದ್ರೆ ಅದು ಎಲ್ಲ ನಾಶ ಆಗಿ ಹೋಗ್ತದ, ನಮ್ಮ ಕಾಟದ ಹೋಗ್ತದ ಅಂತೇಳಿ ಗದಾ ಎತ್ತಿ ಹಿಂಗೆ ಇಕ್ಕರ್ಸಾಮಿದ್ದ. ಎಲ್ಲರೂ ಬಂದು ಹೇಳಿದ್ರು ಅವ್ರು, ಬಿಡಪ್ಪ ಬಿಡು, ಅಂತಮ್ರ ಜಗಳಪ್ಪ ಇದು, ಅಂತಮ್ರ ಜಗಳ ಹಿಂಗಿರುದ, ಅದಕ್ಕೆ ಏನ್ ಮಾಡಕ್ ಹೋಗ್ಬೇಡ ಅಂದು ಕೂಡಲೇ ಅವಂದ, ನೀವು ಯಾರು ಹರಿಬ್ರಹ್ಮ ಬಂದು ಹೇಳ್ರಿ ಬಿಡುದ ನಂದ. ಹರಿಹರ ಬ್ರಹ್ಮಾದಿಗಳು ಬಂದ್ರೆ ಬಿಡುದಿಲ್ಲ, ಈಗ ನಾವು ಹೊಡ್ಯಾವನ ಇವನು ಕೊಲ್ಲಾವನ ಅಂತೇಳಿ ಕೈಕಾಲು ಕಟ್ಟಿ ಉಗದಾನ. ಏನ್ ಮಾಡಕ್ಕೂ ಬರೋಳಾಗಿತ್ತು. ದುರ್ಯೋಧನ ತೆಳಗೆ ಬಿದ್ದಾರ. ಎತ್ತಿದ ಗದ ಇನ್ ಇಕ್ಕರ್ಸಾಮಿದ್ದ. ದುರ್ಯೋಧನನ ಹೆಂಡತಿ ಬಾಣಾಮತಿ ಬಂದ್ಲಲ್ಲಿ ಹೊಡ್ಕೊಂತ ಹೊಡ್ಕೊಂತ. ಬಾಣಾಮತಿ ತಾಕತ್ತೇನದ ರೀ? ಪರಮ ಪತಿವ್ರತೆಯಾಗಿರುವಂತ ಬಾಣಾಮತಿ ಬಂದು ಅಂತಾಳ ಭೀಮನಿಗೆ, ಅಂತಾಳ, ಮೈದುನ ಇದನ್ನ ನೋಡು, ಎಷ್ಟು ತಾಕತ್ತೈತಿ ಇದ್ರೊಳಗೆ. ನಿನ್ನ ವೈರತ್ವ ಇದ್ದಿರ್ಬೇಕು, ನಿನ್ನ ನಾಶಕ ನಿಂತಿರ್ಬೇಕು, ನಿನ್ನ ಕುಲ ನಾಶ ಮಾಡಕ ನಿಂತಿರ್ಬೇಕು ನನ್ನ ಗಂಡ. ಆದ್ರೆ ನನ್ನ ನೋಡು, ಇದನ್ನ ತೋರಿಸಳಕ್ ಮತ್ತೇನಿಲ್ಲ. ಮಂಗಲ ಸೂತ್ರ ನೋಡು, ನನ್ನ ತಾಳಿ ನೋಡು, ನನ್ನ ಸೌಭಾಗ್ಯವನ್ನು ಕಳಿಬೇಡ. ಅವು ಏನು ಪಾಪ ಮಾಡ್ಯಾನೋ ಅದು ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಕುಂಕುಮ ಆಡಿಸಬೇಡ, ನನ್ನ ಮುತ್ತೈದ ತನಕ ನೀ ಏನೋ ಧಕ್ಕೆ ಕೊಡಬೇಡಪ್ಪ, ನಿನ್ನ ಕೈ ಮುಗೀತರು ಅಂತ ಹೇಳಿದಾಗ ಅವಂದ ಒಬ್ಬ ಪಾತಿವ್ರತ್ಯದ ತಾಯಿ ನನಗ ಮೈದುನಗ ಕೈ ಮುಗಿತಾನಂದಾಳ. ಅಂದ್ರ ಆ ಭೀಮನ ಗದ ಎತ್ತಿವಿದಲ್ಲ. ಒಂದು ಮಾತು ಹೇಳ್ತಾನ ನಾವು, ಒಂದ್ ಮಾತನ್ನ ಹೇಳ್ತಾನ, ನೆನಪಿಟ್ಟುವರ್ ನಮ್ಮ ಅವುಗಳು. ಒಂದ್ ಮಾತಂತಾನ, ಹರನ ತ್ರಿಶೂಲಕ್ಕೆ ಹೆದರದ. ಏನ್ರಿ ಮಾತ? ಹರನ ತ್ರಿಶೂಲಕ್ಕೆ ಹೆದರದ, ಹರಿಯ ಚಕ್ರಕ್ಕೆ ಬೆದರದ. ಹರನ ತ್ರಿಶೂಲಕ್ಕೆ ಹೆದರದ, ಹರಿಯ ಚಕ್ರಕ್ಕೆ ಬೆದರದ, ಯಮನ ಗದೆಗೆ ಅಂಜದ ಈ ಭೀಮ ಗದೆಯು ಪಾತಿವ್ರತ್ಯದ ಮುಂದೆ ತಲೆಬಾಗುವುದು ನೋಡ ಅಂತ ಗದ ತೆಗೆದು ದೂರ ಉಗದ, ಅವಾಗ ಕಾಲು ಬಿದ್ದ. ಏನಂತ ತಾಕತ್ರಿ, ಏನಂತ ತಾಕತ್? ಎಲ್ಲರೂ ಹೇಳಿದ್ರು ಕೇಳಲಿಲ್ಲ. ಅವಂತಾನ, ನನ್ನ ಗದ ಸಾಮಾನ್ಯ ಅಲ್ಲ, ಪರಮಾತ್ಮನ ತ್ರಿಶೂಲಕ್ಕೂ ಅಂಜುದಿಲ್ಲ ನನ್ನ ಗದ.
ಹರಿಯ ಚಕ್ರಕ್ಕೂ ವಿಷ್ಣುವಿನ ಚಕ್ರಕ್ಕೂ ಅಂಜೋದಿಲ್ಲ, ಯಮನ ಪಾಶಕ್ಕೂ ನನ್ನ ಗದ ಅಂಜುವುದಿಲ್ಲ. ಆದರೆ ಈ ಪಾತಿವ್ರತ್ಯಕ್ಕೆ ನನ್ನ ಗದ ತಲೆ ಬಾಗ್ತದ. ನಿನ್ನ ಸಲುವಾಗಿ, ನಿನ್ನ ಪಾತಿವ್ರತ್ಯದ ಸಲುವಾಗಿ ನಾ ಶಕ್ತಿ ಮುಂದೆ ತಲೆ ತಾಗ್ತಾನೆ ಯವ್ವ ಅಂತೇಳಿ ಆಕೆ ಕಾಲು ಬಿದ್ದ, ಅವನು ಬಿಟ್ಟು ಹೋಗ್ಯದ. ಇದು ನಿಮ್ಮ ಶಕ್ತಿ ತಾಯಿ, ಇದು ನಿಮ್ಮ ಶಕ್ತಿ, ಇದು ನಿಮ್ಮ ಶಕ್ತಿ. ಕುಂಕುಮ ಹಾಡಿದ್ಲ ಅವ ಮುಂಜಾನೆ. ಕುಂಕುಮ ಏನದು? ಹಣಿಯಲ್ಲಿ ಕುಂಕುಮ ಭೂಷಣ, ಹೆಣ್ಣಿಗೆ ಭೂಷಣ. ಎಷ್ಟು ಚಂದ ರೀ ಕುಂಕುಮ ಹಚ್ಕೊಡ್ದ ಚಂದಕ್ಕಾಗಿ ಅಲ್ಲ ಅದು. ಎಲ್ಲಿ ಹಚ್ಕೋತಾರ್ರಿ ಕುಂಕುಮ? ಇಲ್ಲಿ ಹಚ್ಕೋತಾರೆ ಬಿಡು, ಅದನ್ನ ಹೇಳಕತ್ತಿಲ್ಲ, ಇದನ್ನ ಹೇಳಕತ್ತಿಲ್ಲ. ನೇಮ್ ಎಲ್ಲೈತಿ ಅದು? ಬುರ್ಕುಟ ಅಂತಾರೆ ಇದಕ್ಕೆ. ಎರಡು ವಿಜ್ಞಾನ ದೃಷ್ಟಿಯಿಂದ ಇಲ್ಲಿ ಬಳು ಒತ್ತೋದ್ರಿಂದ ರೋಗಾದಿಗಳ ಕಡಿಮೆ ಆಗ್ತಾವ, ಹಾರ್ಟ್ ಸುದಕ ಕಡಿಮೆ ಆಗ್ತದ, ಕರೆಕ್ಟ್ ಇರ್ತದ. ಅದು ಬೇಡ. ಆದ್ರೆ ಈ ಕುಂಕುಮದ ಲಕ್ಷಣ ಏನು ಅಂತ ಕೇಳಿದರ, ನಿನ್ನ ಜೀವನ ಕೆಂಪು ರತ್ನದಂತೆ ಬೆಳಗಲಿ, ಪ್ರಕಾಶಮಾನವಾಗಿರ್ಲಿ. ಒಂದು ಆ ಕುಂಕುಮ, ಇನ್ನೊಂದು ಏನಂತಾರೆ, ಕೆಂಪು ಇರ್ತೈತಿಲ್ರಿ ಕುಂಕುಮ, ಅದು ಇನ್ನೊಂದು ಏನಂದ್ರೆ ಡೇಂಜರ್ ಲೈಟ್ ಇದ್ದಂಗ ಅದು. ಲೈಟ್ ಕೆಂಪು ಇರ್ತಾವ, ಡೇಂಜರ್ ಲೈಟ್. ಆ ಕೆಂಪು ಲೈಟ್ ಹಚ್ಚಿರಂದ್ರೆ ಅಲ್ಲಿ ಡೇಂಜರ್ ಅದ, ಆ ಕಡೆ ಹೋಗಬಾರ್ದಪ್ಪ. ಕುಂಕುಮ ಹಚ್ಚಿದ ನೋಡಿದ್ರ ಹಿಂಗ ಮಾಡ್ಬೇಕು ಅವು. ಅದು ಕುಂಕುಮ, ಅದ್ರ ತಾಕತ್ತದ. ಕುಂಕುಮ ಎಂಥದ್ದು ಇರ್ತೈತ್ರಿ? ಅದಕ್ಕಾಗಿ ಮಹಾತ್ಮರು ಬಂದು ಯಾರ್ಯಾರೇ, ಮಹಾತ್ಮರಿಗೆ ಬಂದು ನೀವು ಯಾರ್ಯಾರು ನಮಸ್ಕಾರ ಮಾಡಿದ್ರ ಏನತ್ತಾರ್ರಿ? ಕುಂಕುಮ ಸೌಭಾಗ್ಯವತಿ ಅತ್ತಾರಿಲ್ರಿ? ಹಾ, ನೀವು ಸ್ವಾಮಿಗಳ ಕುಂಕುಮ ಸೌಭಾಗ್ಯವತಿ ಆಗು. ಈಗೇನು ಅನ್ನೋದು ನಮಗದು ಬಂದೈತಿ. ಯಾರೇ ಬಂದು ನಮಸ್ಕಾರ ಮಾಡಿದ್ರೆ ತಾಯಿ ಕುಂಕುಮ ಸೌಭಾಗ್ಯವತಿ ಆಗು. ಈಗ ಟಿಕಡಿ ಸೌಭಾಗ್ಯವತಿ ಆಗು. ಪರಿಸ್ಥಿತಿ ಹಂಗ ಬಂದದ. ಅದು ಕೆಂಪೈತೆ, ಅದು ಡೇಂಜರ್ ಹೌದು. ನಿನ್ನ ಜೀವನ ರತ್ನದಂತೆ ಹೊಳೆಯಲು ಐತೆ. ಅದು ಕುಂಕುಮ ನಮೂನಿ ಬಂದಾವ. ಹಾ, ಚಾಕ್ಲೇಟ್ ಹೋಗೋ ನೀನ, ಚಾಕ್ಲೇಟ್ ಅಲ್ಲ, ಟಿಕ್ಕಡಿ ಕುಂಕುಮ ತಾರೆ ಹಚ್ಕೋತಾರ. ಅವರೇನು ಕೆಂಪ ಇರ್ತಾವ ನಾವ ಮ್ಯಾಚಿಂಗ್. ಸೀರೆ ಹಂಗಿರ್ಬೇಕು, ಜಂಪರ್ ಹಂಗಿರ್ಬೇಕು, ಅಕಡ ಹಂಗಿರ್ಬೇಕು, ರೆಬ್ಬೆನ ಹಂಗಿರ್ಬೇಕು, ಅದ್ರಂಗ ಇದು ಇರಬೇಕು. ಹೆಂಗೆ ಇದು ಕೆಂಪು ಇರಬೇಕು, ಎಲ್ಲಿ ಹೋತದ ಮ್ಯಾಚಿಂಗ್ ಬಂತು. ಈಗ ಎಲ್ಲಾರ ದೇವ್ರ ಗುಡಿಗೆ ಅದು ಆದ್ರ ದೇವ್ರ ಗುಡಿಗೆ ಅಲ್ಲ, ಅವ್ರ ಮನ್ಯಾಗ ದೇವ್ರಿಗೆ ಅದು ಜಗಲಿಯಾಗ ಹೋಗತ್ತಾರಲ್ಲ, ನಾವು ಹೋಗಿ ನೋಡ್ತೀವ, ಅಲ್ಲಿ ದೇವರ ಬರೀ ಕುಂಕುಮ ಟಿಕ್ಕಳಿನ ಹಚ್ಚಿರ್ತಾರ ಅಲ್ಲಿ ದೇವ್ರಗಳಿಗೂ.
ಪರಿಸ್ಥಿತಿ ಎಲ್ಲ ಬತ್ತು. ಇನ್ನೊಂದು ಅರ್ಥದ ಯವ್ವ ನೆನಪಿಟ್ಕೋರಿ, ಕುಂಕುಮದೊಳಗೆ ಎಂಥ ಶಕ್ತಿ ಅದ ಅಂತ ಕೇಳಿದ್ರೆ, ಕುಂಕುಮದೊಳಗೆ ಎಷ್ಟು ದಿವಸ ಎಷ್ಟು ದೊಡ್ಡದು ಹಚ್ಕೋತಿಲ್ಲ ಅಷ್ಟು ನಿನ್ನ ಗಂಡನ ಆಯುಷ್ಯ ಹೆಚ್ಚಾಗ್ತದ ಅಂತ ನೇಮ ಅದ. ಅದು ನೇಮದ. ನಮ್ಮ ಅವ್ವಗಳ, ನಮ್ಮ ಅವ್ವಂದು ಹೇಳ್ತಾನು, ಹಿಂದಿನ ಅಜ್ಜಿಗಳದ್ದು ಗೊತ್ತೈತೆ, ಆಗಿನ ಕುಂಕುಮ ಹೆಟ್ಟು ಹಚ್ಕೋತಿದ್ದರ್ರಿ, ಹಿಂಗ ಎಷ್ಟು ಚಂದ ದೊಡ್ಡ ಕುಂಕುಮ. ನಿಮ್ಮ ತಾಯಿಗಳು ನೋಡ್ರಿ, ನಿಮ್ದೇನು ಹೇಳೋದಿಲ್ಲ, ಅವು ನಿಮ್ಮ ಅವ್ವಗಳು ಆಯ್ಗಳು ಕೂತಾವಲ್ಲ, ಇಟ್ಟು ದೊಡ್ಡದಿರ್ತೈತಿ ನೋಡಿ, ಇಟ್ಟು ದೊಡ್ಡದಿರ್ತೈತೆ ಅದು. ಅದು ಏನದ ಹಿನ್ನೆಲೆ ಅಂದ್ರೆ ಗಂಡನ ಆಯುಷ್ಯ ಹೆಚ್ಚಾಗ್ತದ. ಇವನ ಅಪ್ಪನ ಬಡಿಲಿ ಟಿಕ್ಕಡಿ ಹಚ್ಕೊಂಡ್ರೆ ಅವು ಕಾಣವಲೆಗ್ಯಾವ, ಹೌದಲ್ಲ? ಟಿಕ್ಕಡಿ ಕಾಣವಲೆಗ್ಯಾವ, ಮತ್ತು ಅದಕ್ಕ ಲಗುಟ ಜಿಗಿತಾವ ಇವು. ಸುಮ್ಕ ನೀವೇನೈತಿರಿ, ಹಿಂಗ್ಯಾಕೆ ಸತ್ತ ತಂಗಿ? ಕುಡಿತಿದ್ದಡ್ರಿ ಅವ್ ಕುಡಿತಿದ್ದ, ಅದಕ್ಕೆ ಬೇರೆ, ಅದು ಬೇರೆ, ಇದು ಬೇರೆ ಐತ್ಲಿ, ಇದು ಕಟ್ಟಕಾಕತ್ತೈತ್ಲೆ. ನಾಳಿದ ಹೋಗಿ ದಬ ದಬ ಬಡದ್ರಿಪ್ಪ, ಮತ್ತೆ ದೊಡ್ಡ ಕುಂಕುಮ ಹಚ್ಕೋಣ ಆಯುಷ್ಯ ಹೆಚ್ಚಾಕತ್ತಾರ. ನೀವು ಹೋಗುದು ಬೇಕಾಗಿತ್ತು ಸಂಬಂಧಿ, ಕುಡಿದು ಬರಾವ್ ನೀನು ಇಟ್ಕೊಂಡಾರ ಏನು ಮಾಡೋದೈತೆ, ಸುಮ್ಮನೆ ಚಿಂತೆ ಇರ್ತಾನೋ ಮಂದಿನೂ ಅದಾರ. ಒಮ್ಮೆ ಹನುಮಂತ, ಬಜರಂಗಬಲಿ ಹನುಮಂತ ಏನ್ ಮಾಡಕ್ ಹೋದ? ಲಂಕಾಕ್ ಹೋದಲ್ರಿ. ಲಂಕಾಕ್ ಹೋದ ಏನತ್ತ, ಸೀತೆಯನ್ನು ಕರ್ಕೊಂಡ್ ಬರಾಕ ರಾಮ ಕಳಿಸಿದ. ಹೋಗ್ ಲಂಕಾದಾಗದಾಳು, ಉಂಗುರ ಕೊಟ್ಟ ಬಾ, ಕರ್ಕೊಂಡ್ ಹೋಗ್ತಾರ ಅಂತ ಹೇಳು ಅಂತ ಹೋದ. ಆಕಿ ಎಲ್ಲ ಮುಗಿಸೊಂದು, ಆಕಿ ಪೂಜಾ ಜಳಕ ಮುಗಿಸೊಂದ ಆಕಿ ಕುಂಕುಮ ಹಚ್ಕೋತ ಕೂತಿದ್ಲ. ಆಕಿ ತನಕ್ ಕುಂಕುಮ ಹಚ್ಕೋತ ಹಿಂಗೆ ದೊಡ್ಡದು ಮಾಡ್ಕೊಂಡು ಹಿಂಗೆ ಮಾಡ್ಕೋತ ಇಟ್ಟು ದೊಡ್ಡದು ಮಾಡ್ಕೋತ. ಇವ್ ಮೊದಲ ಹನುಮಪ್ಪ ಇವಾಗೇನು ತಿಳಿಬೇಕು, ಮಂಗ್ಯಾನ ಕೈಯಾಗ ಮಾಣಿಕ್ಯ ಕೊಟ್ಟಂಗಂತೇಳಿ ಅವ ಅದ ಅವ್ವಾಗಂದ ಉಂಗುರ ಕೊಟ್ಟ ಅದೇನೇನಿತ್ತು ಮುಗಿಸದ. ಯವ್ವ ಏನು ಮಾಡಾಕತ್ತಿದ್ದೀನಿ ಅಂದ. ಯವ್ವ ಏನು ಮಾಡಾಕತ್ತಿ ಅಂದ್ರೆ ಕುಂಕುಮ ಹಚ್ಕೊಳಕತ್ತೀನಿ ಅಂದ. ಹಾಂ ಹಾಂ, ಅದನ್ನ ಹಂಗ ದೊಡ್ಡದು ಮಾಡಾಕತ್ತಿದ್ದಿಲ್ಲ, ಹಂಗ ದೊಡ್ಡದು ಹಚ್ಕೊಳಕತ್ತಿದ್ದ, ಇಟ್ಟು ಅಗಲ ಹಚ್ಕೊಳಕತ್ತಿದ್ದಿಲ್ಲ ಅಂದ ಕೂಡಲೇ ಆಕೆ ಅಂದ್ಲಂತ, ರಾಮ ನನ್ನ ಪತಿ ಶ್ರೀರಾಮಚಂದ್ರ ಪ್ರಭು ನನ್ನ ವಯ್ಯಾಕ ಬರವದನ, ಯುದ್ಧ ಮಾಡವದಾನ, ರಾವಣನ ಕೂಡ ಭಯಂಕರವಾಗಿರುವಂತ ರಾವಣನ ಕೂಡ ಯುದ್ಧ ಮಾಡಾಕತ್ತೇನ, ನನ್ನ ಗಂಡಗೆ ಏನಾಗಬಾರ್ದು, ಅವನ ಆಯುಷ್ಯ ಹೆಚ್ಚಾಗಲಿ ಅಂತ ಹೆಚ್ಚು ಹಚ್ಕೊಳಕತ್ತೇನೆ ಅಂದಂತ. ಏನ್ರಿ ತಾಕತ್ತೇನದ, ನನ್ನ ಗಂಡನ ಆಯುಷ್ಯ ಹೆಚ್ಚಾಗಲಿ ಅಂತ ಹೇಳಿ ಇಟ್ಟು ದೊಡ್ಡದು ಹಚ್ಕೊಳಕತ್ತೇನೆ ಕುಂಕುಮ ಅಂತ ಹೇಳಿದ ಕೂಡಲೇ ಹಿಂಗಣ್ಣ ಇವ ಅಂತ ಅಂದ. ಅವನ ನಮಸ್ಕಾರ ಮಾಡಿದ, ಮಾಡಿ ಹೋಗಿ ಒಂದು ಗಿಡದಾಗ ಕೂತ. ಅಂತ ಅವ್ನು ದಗದದಲ್ಲ, ಗಿಡದಾಗ ಕೂತ ಆಕೆ ಹಚ್ಕೊಂಡು ಹಚ್ಕೊಂಡು ಕೂತ್ ಮತ್ತೆ ಆಕೆ ತಿರ್ಗಾಡ್ಕೋತ ಹೋದ್ಲು. ಆಕೆ ಹಚ್ಕೊಂಡು ಆ ಕಡೆ ಹೋಗೋಣ ಈ ಕಡೆ ಅದೇನು ಕುಂಕುಮಿತ್ಲ, ಆ ಬರ್ನಿನ ತಗೊಂಡು ಬಂದ. ಆ ಬರ್ನಿನ ತಕ್ಕೊಂಡು ಬಂದವ, ಬರ್ನಿ ತಕ್ಕೊಂಡು ಬಂದ. ಆಕೆ ಇದ್ರಗಟ್ಟು ಹೋಗಿ ಆ ಕಡೆ ಮರಿಗೆ ಹೋಗಿ ಕೂತ ಅದನ್ನ ಇಲ್ಲಿ ಅಲ್ಲ ತನ್ನ ಮೋತಿ ಅಲ್ಲ ತನ್ನ ಮೈ ಎಲ್ಲ ಕುಂಕುಮ ಹಚ್ಕೊಳಕತ್ತಿದ್ದೀವ.
ತನ್ನ ಮೋತೆಲ್ಲ ಹಚ್ಕೊಂಡು, ಹಣಿಗೆ ಅಟ್ಟ ಅಲ್ಲ, ಮೋತೆಲ್ಲ ಹಚ್ಕೊಂಡ, ಮೈಯೆಲ್ಲ ಹಚ್ಕೊಂಡ, ಡುಬ್ಬ ಒಟ್ಟು ತನ್ನ ಮೇಯೆಲ್ಲ ಕುಂಕುಮ ಹಚ್ಕೊಂಡು ಕೂತು ಬಿಟ್ಟ. ಯಾಕಂದ್ರೆ ಹಿಂಗ್ಯಾಕೋ ಅಂದ್ಲಾಕಿ ಸೀತಾ, ಮತ್ತು ನೀನೇ ಹೇಳಿದ್ದೆ ಅದು ಕುಂಕುಮ ಹಚ್ಕೊಂಡೆ ಅಂದವ. ಅಲ್ಲೋ ಮೈಯೆಲ್ಲ ಯಾಕೆ ಹಚ್ಕೊಂಡೆ? ಎಷ್ಟು ಚಂದ ಹೇಳಿದವ ಹನುಮಂತ. ಯವ್ವ ಯಾಕಂತ ಕೇಳಿದ್ರೆ, ನಿನ್ನ ಗಂಡನ ಆಯುಷ್ಯ ಹೆಚ್ಚ ಆಗ್ಬೇಕಾದ್ರೆ ಎಷ್ಟು ಕುಂಕುಮ ದ್ವಾಡದ ಹಚ್ಕೋತಾರ ಅಷ್ಟು ಆಯುಷ್ಯದ ಹೆಚ್ಚಾಕತಿ ಗಂಡಂದ ಅಂತ ಹೇಳಿದಲ್ಲ. ಅದಕ್ಕೆ ನನ್ನ ಗಂಡ ರಾಮಚಂದ್ರ ಪ್ರಭು ಎಲ್ಲರಂಥವನಲ್ಲ ನನ್ನ ಗಂಡ ಬಲ್ಲಿದನ ಪುಂಡ. ಅದಕ್ಕೆ ನನ್ನ ಗಂಡ ಯಾರಂದ್ರೆ ರಾಮಚಂದ್ರ ಪ್ರಭು. ಅವನ ಆಯುಷ್ಯ ಹೆಚ್ಚಾಗಲಿ ಅಂತ ಹೇಳಿ ನೀ ಇಲ್ಲೇ ಹಚ್ಕೊಂಡು ನಾ ಎಲ್ಲ ನನ್ನ ಮೈ ಎಲ್ಲ ಹಚ್ಕೊಂಡ ನನ್ನ ಗಂಡಗ ಆಯುಷ್ಯ ಹೆಚ್ಚಾಗಲಿ, ಅವ್ನಿಗೆ ಏನಾಗಬಾರ್ದು ಅಂತ ನನ್ನ ಮೈ ಎಲ್ಲ ಹಚ್ಕೊಂಡ. ಅಂದಿನಿಂದ ಇನ್ನೂವರೆಗೆ ಹನುಮಪ್ಪನ ಗುಡಿ ಒಳಗೆ ಹನುಮಾನ್ ಮೂರ್ತಿ ಎಲ್ಲ ಕೆಂಪು ಇರ್ತಾವಲ್ಲ, ಆವತ್ತಿನಿಂದ ಅದೆಲ್ಲ ಕೆಂಪು ಮಾಡಾಕತ್ಯಾರ ಅದನ್ನು. ಯಾಕಂದ್ರೆ ಆಯುಷ್ಯ ರಾಮಚಂದ್ರ ಪ್ರಭುವಿನ ಆಯುಷ್ಯ ಹೆಚ್ಚಾಗಲಿ ಅಂತ ಹೇಳಿ ಅವೇನು ಮಾಡಿದಂದ್ರೆ ಮೈ ಎಲ್ಲ ಕುಂಕುಮ ಹಚ್ಕೊಂಡ ಹನುಮಂತ. ಹಂಗಾಗಿ ಕುಂಕುಮದ ತಾಕತ್ತು ಬಹಳ ದೊಡ್ಡದದ ಪುಣ್ಯಾತ್ಮರೇ. ಕುಂಕುಮ ನಾವು ಹೇಳ್ತೀವಿ, ನೀವು ಎಟ್ಟರ ಮಟ್ಟಿಗೆ ಪಾಲಿಸ್ತೀರೋ ಅದು ನಮ್ಗೆ ಗೊತ್ತಿಲ್ಲ. ಹೇಳೋ ಪದ್ಧತಿ ಇಂಥ ಸ್ವಾಮಿಗಳು ರಗಡ್ ಹೇಳಿ ಹೋಗ್ಯಾರರು ಮಂದಿನೂ ಅದಾರ. ಅದಕ್ಕೆ ನಮ್ಮ ಅವರವರ ಭಾವ, ಅವರವರ ಭಕ್ತಿ, ಅದಕ್ಕೆ ನಮಗೇನಿಲ್ಲ.